ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ನಮಸ್ತೆ ಸರ್. ಸರ್ ಹೇಳಿ ಸರ್.
ಒಂದು Ertiga ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಿ.
Ertiga ಇದೆ ನೋಡಿ ಸರ್.
ಮಾಡಲ್ ಇದೆ ಗಾಡಿ?
ಸರ್?
ಮಾಡಲ್ ಎಷ್ಟು ಸರ್ ಗಾಡಿ ಇದು?
ಇದು two thousand twenty one sir ಇದು.
ಟ್ವೆಂಟಿ ಒನ್ ಮಾಡಲಾ?
Twenty one model sir.
Owner ಎಷ್ಟಾಗಿದ್ರಣ್ಣ?
First owner ಗಾಡಿ ಸರ್ ಇದು.
First owner. Documents running ಇದೆಯಾ ಗಾಡಿದು?
ಹಾ, ಬಟ್ ಇದೆಲ್ಲ ರನ್ನಿಂಗ್ ಇದೆ ಸರ್. ಬಟ್ ಇನ್ಸೂರೆನ್ಸ್ ಇನ್ನೊಂದು three months and four months ಇದೆ.
ಹ್ಮ್ ಹ್ಮ್ ಲೋನ್ ಐತೆ ಸರ್ ಗಾಡಿ ಮೇಲೆ?
ಹಾ. ಗಾಡಿ ಮೇಲೆ ಲೋನ್ ಅವ್ರ ಕಡೆ ಇದೆ ಸರ್, ಅದು ಕ್ಲಿಯರ್ ಮಾಡಿ ಕೊಡ್ತಾರೆ.
ಕ್ಲಿಯರ್ ಮಾಡ್ಕೊಡ್ತಾರಾ?
ಹಾ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಸರ್, ರನ್ನಿಂಗ್ ಅದು ನಿಮಗೆ ಸಿಕ್ಸ್ಟಿ ನೈನ್ ತೌಸಂಡ್ ಆಗಿದೆ ನೋಡಿ.
ಪೆಟ್ರೋಲ್ ಡೀಸೆಲ್ ಸರ್ ಇದು?
ಸರ್, ಪೆಟ್ರೋಲ್ ಗಾಡಿ ಇದು.
ಪೆಟ್ರೋಲ್ ಗಾಡಿ. ಎಷ್ಟು ಕೊಡ್ತದೆ ಮೈಲೇಜ್?
ಹಾ, ಬರುತ್ತೆ ಸರ್, ಚೆನ್ನಾಗಿದೆ. ಒಂದು ಏಯ್ಟೀನ್ ಟ್ವೆಂಟಿ ತನಕ ಬರುತ್ತೆ.
ಹ್ಮ್ ಗಾಡಿ ಡೆಂಟು ಕ್ರಾಚಸ್ ಏನಿಲ್ಲ ಗಾಡಿ?
ಹಾ, ಇಲ್ಲಿ thirteen point eight K M P L ಅಂತ ತೋರಿಸ್ತಾ ಇದೆ average fuel economy.
ಹ್ಮ್ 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 ಹೌದಾ?
Fourteen plus ಬರುತ್ತೆ. ಹಾ.
ಇದು ಫೀಚರ್ಸ್ ಸರ್ ಗಾಡಿದು?
ಸರ್, ಇದು ಸ್ಕ್ರೀನ್ ಬರುತ್ತೆ, ಪವರ್ ವಿಂಡೋ, ಪವರ್ ಸ್ಟೇರಿಂಗ್,
ಹ್ಮ್
ಆಮೇಲೆ system, company system, A C, ಎಲ್ಲ ರಿವರ್ಸ್ ಕ್ಯಾಮ್ರಾ ಅದೆಲ್ಲ ಬರುತ್ತೆ ಸರ್.
ಹ್ಮ್ ಸೆವೆನ್ ಸೀಟರ್ ಗಾಡಿ?
Sir?
Seven seater.
Seven seater sir, seven seater.
Okay, ಎಲ್ಲೈತ್ರ location ಗಾಡಿ ಇದು?
Sir, Bijapur sir.
Bijapur local ಏನ?
ಹಾ, ಅಲ್ಲೇ ಲೋಕಲ್ ಇದೆ.
ಲೋನ್ ಆಪ್ಷನ್ ಏನಾರ ಇದೆ ಸರ್ ಗಾಡಿಗೆ?
ಲೋನ್ ಆಪ್ಷನ್ ಮಾಡೋಣಂತೆ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಟೆನ್ ಟ್ವೆಂಟಿ ಬರುತ್ತೆ ಸರ್.
ಎಷ್ಟು?
ಹತ್ತು ಇಪ್ಪತ್ತು ಸರ್, ಹತ್ತು ಇಪ್ಪತ್ತು.
ಹತ್ತು ಇಪ್ಪತ್ತು ಹೇಳ್ತಿದ್ದೀರಾ?
ಇಪ್ಪತ್ತು ಸಾವಿರ ಹೇಳ್ತಿದ್ದಾರೆ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಇದು ಲೋನ್ ಆದ್ರೆ ಹತ್ತರ ತನಕ ಮಾಡಿಕೊಡ್ತೀನಿ ಸರ್. ಕ್ಯಾಶ್ ಆದ್ರೆ ಒಂಬತ್ತು ಎಂಬತ್ತರ ತನಕ ಟ್ರೈ ಮಾಡ್ತೀನಿ.
ಹ್ಮ್ ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾ.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾ ಸರ್.
ನಮ್ಮ ಕಡೆಯಿಂದ ಬಂದ್ರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ ಸರ್, ತಮ್ಮ ಕಡೆಯಿಂದ ಬಂದು ಕಾಲ್ sir.
ಸೆವೆನ್ ಸೀಟರ್ ಇದು? Seven seater.
Seven seater ಗಾಡಿ ಸರ್ ಇದು.
Okay, thank you.
ಹಾಂ, thank.